ನನ್ನ ಹೆಸರು ಅಶೋಕ್ ಅಂತ ಹೇಳಿ. ಈ ದಿನ ನಮ್ಮ ಸಂಘದ ಅಖಿಲ ನಾಮಧಾರಿ ಸಂಘ ಬೆಂಗಳೂರು ವಲಯ ಇದೊಂದು ಜನರಲ್ ಬಾಡಿ ಮೀಟಿಂಗ್ ಇತ್ತು. ಆ ಮೀಟಿಂಗ್ನಲ್ಲಿ
ಸರ್ವಾನುಮತದಿಂದ
ಸರ್ವಾನುಮತದಿಂದ ಅಧ್ಯಕ್ಷರಾಗಿ ನನ್ನನ್ನು ಆಯ್ಕೆ ಮಾಡಿದ್ದಾರೆ. ಹಾಗೆ ಕಾರ್ಯದರ್ಶಿಯಾಗಿ ನಮ್ಮ ಹರಿ ಎನ್ ವಿ, ಹಾಗೆ ಸಹ ಕಾರ್ಯದರ್ಶಿಯಾಗಿ ವಾಸು, ಖಜಾಂಚಿಯಾಗಿ ರುಕ್ಮಾಂಗದ, ಜಂಟಿ ಕಾರ್ಯದರ್ಶಿಯಾಗಿ ವಾಸು ಸಾರಿ ನಾಗೇಶ್ ನಾಗೇಶ್ ಅವರು, ಅಜಿತ್ ಅವರು ಸಹ ಕಾರ್ಯದರ್ಶಿಯಾಗಿ ಇದಾಗಿದ್ದಾರೆ. ನಮ್ಮ ನಾಮದಾರಿ ಸಂಘ ಇರೋದ್ರಲ್ಲಿ ತುಂಬ ಚಿಕ್ಕ ಇದು ಒಂದು ಇದು ಸಮುದಾಯ. ಅದರೊಳಗಡೆ ನಾವೆಲ್ಲರ ಹತ್ರ ಗುರುತಿಸ್ಕೋಬೇಕು, ಬೆಳಿಬೇಕು ಅನ್ನೋದ್ರಿಂದ ಇದು ಸಂಘ ಮಾಡಿ ಮಾಡ್ತಾ ಇದ್ದೀವಿ. ಮುಂದೆ ಇಲ್ಲಿ ಒಳ್ಳೊಳ್ಳೆ ಅಂದರೆ ನಮ್ಮ ಜನಗಳಿಗೆ, ಊರಿಂದ ಬರೋ ಜನಗಳಿಗೆ ಅನುಕೂಲ ಆಗೋ ರೀತಿಯಲ್ಲಿ ಏನಾದ್ರು ಒಂದು ಮಾಡಬೇಕು ಅನ್ನೋ ಇದು ಸೇರಿ ಸಮುದಾಯ ಜನರ ಹತ್ರ ಎಲ್ಲರ ಹತ್ರ ಒಪಿನಿಯನ್ ತಗೊಂಡು ಮುಂದೆ ಹೋಗ್ಬೇಕು ಅಂತ ಇದ್ದೀವಿ.
ನೆಕ್ಸ್ಟ್ ಜನ ಗಣತಿಯಲ್ಲಿ ನಿಮ್ಮ ಸಮುದಾಯಕ್ಕೆ ಏನು ಹೇಳ್ತಾರೆ?
ಈಗ ಅದನ್ನು ನಮ್ಮ ಸೆಂಟ್ರಲ್ ಕೇಂದ್ರ ಸಮಿತಿ ಅಧ್ಯಕ್ಷರು ಅವರು ಕೇಂದ್ರ ಸಮಿತಿಯವರಿಗೆ ಯಾವಾಗಲೂ ಸಪೋರ್ಟ್ ಆಗಿರ್ತೀವಿ. ಮೈಸೂರು ವಲಯ ಕೇಂದ್ರ ಸಮಿತಿ ಇದೆಯಲ್ಲ, ಅವ್ರಿಗೆ ನಾವು ಯಾವಾಗಲೂ ಸಪೋರ್ಟ್ ಆಗಿರ್ತೀವಿ. ಒಗ್ಗಟ್ಟಾಗಿ ಎಲ್ಲರೂ ಹೋಗ್ತೀವಿ. ಅವ್ರ ಸಜೆಷನ್ ಮುಖಾಂತರ ನಾವು ಮುಂದುವರಿತೀವಿ ಇಲ್ಲಿ.
ಕೇಂದ್ರ ವಲಯ ಇರೋದು ನಾಮಧಾರಿಗೌಡರ ಸಮುದಾಯ ಆಗಿತ್ತು. ಸೊ ನಾನು ಅಲ್ಲಿ ಅಧ್ಯಕ್ಷನಾಗಿದ್ದೀನಿ. ಇವತ್ತಿನ ಮೈಸೂರು ನಮ್ಮ ಸಾಮಾನ್ಯವಾಗಿ ಹನ್ನೆರಡು ತಾಲೂಕು ಹನ್ನೆರಡು ವಲಯಗಳಿದ್ದಾವೆ. ಹನ್ನೆರಡು ವಲಯಗಳಲ್ಲಿ ಒಬ್ಬೊಬ್ಬರು ಅಧ್ಯಕ್ಷರು ಮಾಡ್ಕೊಂಡಿದ್ದೀವಿ. ಈ ಬೆಂಗಳೂರು ವಲಯಕ್ಕೆ ಈಗ ಸದ್ಯಕ್ಕೆ ಇವತ್ತು ಸರ್ವಾನುಮತದಿಂದ ಸರ್ವ ಸಭೆ ನಡೆದು ಸರ್ವಾನುಮತದಿಂದ ಅಶೋಕ್ ಅವ್ರನ್ನ ಆಯ್ಕೆ ಮಾಡಲಾಗಿದೆ. ಸೊ ಅದನ್ನ ನಾನು ಇವತ್ತಿನ ಘೋಷ ಘೋಷಣೆಯನ್ನು ಮಾಡಿದ್ದೀನಿ. ಸೊ ನಾವು ಇರೋದ್ರಲ್ಲಿ ಒಂದು ಮುಕ್ಕಾಲು ಲಕ್ಷ ಜನ ಮಾತ್ರ ಇರೋದು. ನಾಲ್ಕು ಡಿಸ್ಟ್ರಿಕ್ಟ್ ಅಲ್ಲಿ ಹನ್ನೆರಡು ವಲಯ ತಾಲೂಕುಗಳಿದ್ದಾವೆ. ಹನ್ನೆರಡು ತಾಲೂಕಿನಲ್ಲಿ ನಾವು ಒಟ್ಟು ಒಂದು ಮುಕ್ಕಾಲು ಲಕ್ಷ ಜನ ಇದ್ದಾರೆ. ಬಟ್ ಇವತ್ತಿನ ಪೇಪರ್ನಲ್ಲೇ ನೋಡಿದ ಪ್ರಕಾರ ಇಪ್ಪತ್ತೊಂದು ಸಾವಿರ ಇದೆ, ತಪ್ಪಾಗಿದೆ ಅಂತ ನಾನು ಮೊನ್ನೆ ಪೇಪರ್ ಸ್ಟೇಟ್ಮೆಂಟು ಸಹ ಕೊಟ್ಟಿದ್ದೀನಿ. ಅದ್ರ ಜೊತೆಗೆ ಈಗ ನಮ್ಮ ಮೊನ್ನೆ ಸಿ ಎಂ ಹತ್ರನೂ ಒಂದು ಒಂದು ಮನವಿ ಕೊಟ್ಟಿದ್ದೀನಿ, ನಮ್ಮನ್ನ ಟೂ ಎಗೆ ಕನ್ವರ್ಟ್ ಸೇರ್ಪಡೆ ಮಾಡಿ ಮತ್ತೆ ಬಿ ಸಿ ಎಮ್ಗೆ ಸಾರಿ ಒ ಬಿ ಸಿಗೆ ನಮ್ಮನ್ನು ಸೇರ್ಪಡೆ ಮಾಡ್ಕೊಳ್ಳಿಕ್ಕೆ ಶಿಫಾರಸು ಮಾಡಿ ಅಂತ ಅಂದ್ಬಿಟ್ಟು ಮುಖ್ಯಮಂತ್ರಿಗಳ ಹತ್ರ ಮನವಿ ಮಾಡಿದ್ದೀನಿ. ಮುಖ್ಯಮಂತ್ರಿಗಳು ಒಪ್ಕೊಂಡಿದ್ದಾರೆ. ಮುಂದಿನ ದಿನಗಳಲ್ಲಿ ಏನಾರು ಆಗುತ್ತೆ ಅನ್ನೋ ಆಶಾಭಾವನೆಯಿಂದ ಇದ್ದೀವಿ ನಾವು.
ಮುಂದಿನ ದಿನಗಳು ಈಗಾಗಲೇ ಟೂ.
ರೂಪುರೇಷೆ ಈಗಾಗಲೇ ಒಂದ್ಸಾರಿ ನಾವು ಸಮಾವೇಶ ಮಾಡಿದ್ವಿ. ಇದೇ ಮುಖ್ಯಮಂತ್ರಿಗಳು ಹದಿನಾರರಲ್ಲಿದ್ದಾಗ ನಾವು ಸಮಾವೇಶ ಮಾಡಿ ಕೇಳ್ಕೊಂಡಿದ್ವಿ. ಆ ಇನ್ನೂ ಏನು ಆಗಿರ್ಲಿಲ್ಲ. ಈ ಸಾರಿ ನಾವು ಒಂದು ಸಮಾವೇಶ ಮಾಡಬೇಕು ಅಂತ ತೀರ್ಮಾನ ಮಾಡಿದ್ದೀವಿ. ಅದರಿಂದ ನಮ್ಮ ಬೆಂಗಳೂರು ವಲಯದ ಅಧ್ಯಕ್ಷರು ತುಂಬಾ ಸಹಕಾರ ಕೊಡ್ತಾರೆ ಅಂತ ನಾನು ಅನ್ಕೊಂಡಿದ್ದೀನಿ. ಖಂಡಿತ ನಾವು ಮಾಡ್ತೀವಿ. ಏನಾದರೂ ಮಾಡಿ ಸಾಧನೆ ಮಾಡೋಕ್ಕೆ ಒಂದು ಅವ ಅವಕಾಶನ ಕಾಯ್ತಾ ಇದ್ದೀವಿ.